ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವೇನಾದರೂ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿರಲ್ಲ, ನಿಮ್ಮ ಒಂದು ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಿರಲ್ಲ, ಆ ಒಂದು ವಿಡಿಯೋ ಏನಾದರೂ searching list ಲ್ಲಿ ಬರಬೇಕಂದ್ರೆ ಮೇನ್ ಕಾರಣ ಏನು ಥಿಂಕ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಯಾಕಪ್ಪ ಅಂದರೆ ನಿಮ್ಮ ಒಂದು ವಿಡಿಯೋ ಸರ್ಚ್ ಮಾಡಿ ನೋಡಬೇಕಂದ್ರೆ ನೀವು ಯಾವ ಟೈಪು ಟೈಟಲ್ ಹಾಕಬೇಕನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಏನು ಮಾಡ್ತೀರಾ ಅಂದರೆ ಈಗ ಜನ ಜನ ಯಾವುದು ಜಾಸ್ತಿ ಸರ್ಚ್ ಮಾಡ್ತಾರೆ, ಎಕ್ಸಾಂಪಲ್ ವಾಟ್ಸಪ್ ಸ್ಟೇಟಸ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗಂತ ಸರ್ಚ್ ಮಾಡ್ತಾರೆ ಫ್ರೆಂಡ್. ಅದು ಕೂಡ ಅದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡಿ. ಅದೇ ರೀತಿ how to WhatsApp status video download ಅಂತ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಅಲ್ಲಿ ನಿಮಗೆ <clears throat> ವಿಡಿಯೋ ಬರುತ್ತೆ. ಆ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ವಿಡಿಯೋ ಇರಬೇಕಂದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ಟೈಟಲ್ಸ್ ಅಂತೂ ಚೆನ್ನಾಗಿರುವಂಥ ನೀವು ಯಾವ ಟೈಪ್ ಹಾಕ್ಬೇಕಂದ್ರೆ ಟೈಟಲ್ಸ್ನಲ್ಲೇ ನೀವು ಸರ್ಚ್ ಮಾಡಿರ್ದ ಮಾಡಿದ್ದವ್ರಿಗೆ ಸಿಗಬೇಕು. How to WhatsApp status video download ಅಂತ ನೀವು ಇದೇ ರೀತಿ ಮೆನ್ಷನ್ ಮಾಡಿದರೆ ಅವ್ರು ಇದೇ ರೀತಿ ಸರ್ಚ್ ಮಾಡ್ತಾರೆ, ಆವಾಗ ನಿಮ್ಮೊಂದು ವಿಡಿಯೋ ಸಿಗುತ್ತೆ ಫ್ರೆಂಡ್. ಅಥವಾ ನೀವೇನಾದರೂ ಕುಕ್ಕಿಂಗ್ ಕುಕ್ಕಿಂಗ್ ಈಗ <clears throat> ಏನಾದರೂ chicken biryani friend, chicken biryani how to chicken biryani recipe complete items ಅಂತೂ ಕೂಡ ಮಾಡಿದರೆ ನೀವು ಈ ರೀತಿ ನೀವು ಟೈಟಲ್ಲೇ ಹಾಕಿಬಿಟ್ರೆ ಅವರು ಕೂಡ ಸರ್ಚ್ ಮಾಡೋರು ಅದೇ ರೀತಿ ಸರ್ಚ್ ಮಾಡುವಂಥ ಚಾನ್ಸಸ್ ಇರುತ್ತೆ friend. How to how to ಅಂತ ನೀವು ಸರ್ಚ್ ಮಾಡಲ್ಲ, chicken biryani recipe full items ಅಂದರೆ ಅದಕ್ಕೆ ಏನೇನು ಬೇಕು ಪದಾರ್ಥ ಅನ್ನೋ ರೀತಿ ಕಂಪ್ಲೀಟಾಗಿ ಅದರಲ್ಲಿ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿದಾಗ ನಿಮ್ಮೊಂದು ವಿಡಿಯೋನೂ ಕೂಡ ಸಿಗುತ್ತೆ. ಆದರೆ ಡಿಫ್ರೆನ್ಸಲ್ಲಿ ನೀವು ಟೈಟಲ್ ಹಾಕಬೇಕು. ಎಲ್ಲರೂ ಹಾಕ್ತಾರಲ್ಲ ಅದೇ ರೀತಿ ಹಾಕಿದರೆ ಅವ್ರು ಸರ್ಚ್ ಮಾಡಿದರೆ ಅವ್ರ ವಿಡಿಯೋ ಬರುತ್ತೆ. ನಿಮ್ಮೊಂದು ವಿಡಿಯೋ ಬರಬೇಕಂದ್ರೆ ನೀವೇ ಡಿಫ್ರೆನ್ಸ್ ಆಗಿ ಜನದಲ್ಲಿ ಜನ ತಲೆಯಲ್ಲಿ ಏನು ಸರ್ಚ್ ಮಾಡ್ತಾರೆ ಆ ಒಂದು ವಿಚಾರ ಮಾಡಿಕೊಂಡು ಆ ಒಂದು ಟೈಟಲ್ ಹಾಕಿದರೆ ನಿಮ್ಮೊಂದು searching list ನಲ್ಲಿ ಬರುತ್ತೆ ಫ್ರೆಂಡ್. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದೇ ಒಂದು ಟಿ ಯಾವುದೇ ಒಂದು ಕ್ಯಾಟಗರಿ ಆಗಲಿ ನಿಮ್ಮದು ಡಿಫ್ರೆನ್ಸ್ ಆಗಿ ನೀವು ಟೈಟಲ್ ಹಾಕಿ ಜನಕ್ಕೆ ಅವರು ಅದೇ ರೀತಿ ಸರ್ಚ್ ಮಾಡೋರು ಯಾವ ರೀತಿ ಸರ್ಚ್ ಮಾಡ್ತಾರಲ್ಲ ಅದೇ ರೀತಿ ನೀವು ಟೈಟಲ್ ಹಾಕಿದರೆ ಅವ್ರು ಸರ್ಚ್ ಮಾಡಿದ ತಕ್ಷಣ ನಿಮ್ಮೊಂದು ವಿಡಿಯೋ ಸಿಗುತ್ತೆ ಫ್ರೆಂಡ್. ಯೂಸ್ ಮಾಡಿ ಫ್ರೆಂಡ್, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ನಿಮ್ಮೊಂದು ವಿಡಿಯೋ ಪಕ್ಕಾ searching list ನಲ್ಲಿ ಬಂದು ವೈರಲ್ ಆಗೇ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು tips ನಿಮಗೆ ಪವರ್ಫುಲ್ ಆಗಲಿ ಉದ್ದೇಶಕ್ಕೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಕೇರ್, ಬಾಬಾ.